ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ರೂವಾರಿಗಳು, ರಾಜ್ಯದ ಯುವ ಮುಖಂಡರು, ಮುಂದಿನ ಭವಿಷ್ಯದ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಾರ. ಹಾಗೆಯೇ ಈ ಒಂದು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಸೋದರ ಸಮಾನರಾದಂಥ ರಾಜುಗೌಡ ಪಾಟೀಲ್ ಸರ್ ಅವರೇ, ತಮ್ಮನ್ನೆಲ್ಲ ಉದ್ದೇಶಿಸಿ ಸವಿಸ್ತಾರವಾಗಿ ಮಾತನಾಡಿರ್ತಕ್ಕಂಥ ನಾಡಗೌಡ ಸಾಹೇಬ್ರೆ, ಇನ್ನೂರುವರು ಮಾಜಿ ಸಚಿವರು ಸೋದರರಾದಂಥ ಹನುಮಂತಪ್ಪ ಆಲ್ಕೋಡ್ ಸಾಹೇಬ್ರೆ, ಹಾಗೂ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ರಶ್ಮಿ ರಾಮೇಗೌಡ ಮೇಡಮ್ ಅವರೇ, ವೇದಿಕೆ ಮೇಲೆ ಜಿಲ್ಲಾ ಅಧ್ಯಕ್ಷರೇ, ತಾಲೂಕು ಅಧ್ಯಕ್ಷರೇ, ಎಲ್ಲ ರಾಜ್ಯ ಮುಖಂಡರೇ, ಗಣ್ಯಮಾನ್ಯರೇ, ಎಲ್ಲ ಅವರಿವರನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜಾತ್ಯತೀತ ಜನತಾದಳ ಮುಖಂಡರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಕ್ಷೇತ್ರದ ಗೌರವಾನ್ವಿತ ಎಲ್ಲ ರೈತ ಮುಖಂಡರೇ, ಪಕ್ಷದ ಕಾರ್ಯಕರ್ತರೇ, ಸದಸ್ಯರೇ, ದೃಶ್ಯ ಮಾಧ್ಯಮದ ಸೋದರರೇ, ಪತ್ರಿಕಾ ಮಾಧ್ಯಮದ ಸೋದರರೇ, ಪೊಲೀಸ್ ಅಧಿಕಾರಿಗಳೇ, ಈ ಒಂದು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ನಡೆಸ್ಕೊಡ್ತಿರ್ತಕ್ಕಂಥ ಎಲ್ಲ ನನ್ನ ದೇವರ ಹಿಪ್ಪರಗಿ ಕ್ಷೇತ್ರದ ಎಲ್ಲ ಯುವ ಮುಖಂಡರೇ, ಭಾಳ ಹೆಮ್ಮೆ ಅನ್ನಿಸ್ತದ. ನಾನು ತಮ್ಮ ಮುಂದೆ ಒಬ್ಬ ಸನ್ಮಾನ್ಯ ದೇವೇಗೌಡರ ಆಶೀರ್ವಾದದಿಂದ ಶಾಸಕಳಾಗಿ ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಆ ಒಂದು ಈ ದೊಡ್ಡ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡೋದು ಭಾಳ ಹೆಮ್ಮೆ ಅನ್ನಿಸ್ತದ. ಈಗಾಗಲೇ ಸಮಯ ಭಾಳ ಆಗಿರೋದ್ರಿಂದ ಅನೇಕ ಗಣ್ಯಮಾನ್ಯರು ಸಾಕಷ್ಟು ವಿಷಯವನ್ನು ಮಂಡನೆ ಮಾಡ್ಯಾರ. ಮತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಮಾತಾಡ್ತಾರ, ಮಾನ್ಯ ಸನ್ಮಾನ್ಯ ಶಾಸಕರು ಕೂಡ ಮಾತಾಡ್ತಾರೆ. ನಾನು ಹೇಳೋದಿಷ್ಟೇ, ಇವತ್ತು ಜಾತ್ಯತೀತ ಜನತಾದಳ ಅಂದರೆ ನಮ್ಮನ್ನು ನೋಡಿದರೆ ಗೊತ್ತಾಗ್ತದ, ನಮ್ಮಂಥ ಒಬ್ಬ ಸಾಮಾನ್ಯ ಮಹಿಳೆಯರಿಗೆ ಅವಕಾಶ ಮಾಡಿಕೊಟ್ಟು ಶಾಸಕರನ್ನು ಮಾಡಿ ಜನಸೇವೆ ಮಾಡಿದಂಥ ಯಾವುದಾದ್ರೂ ಒಂದು ಏಕೈಕ ಪಕ್ಷ ಅಂತ ಅನ್ನೋದಿದ್ರೆ ಅದು ಜಾತ್ಯತೀತ JDS ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಇವತ್ತು ಎಲ್ಲ ರಾಜ್ಯಾದ್ಯಂತ ನಿಖಿಲ್ ಕುಮಾರಸ್ವಾಮಿ ಅವರು 58 ದಿನಗಳ ಕಾಲ ಅವರು ಆ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಯಶಸ್ವಿಯನ್ನು ಮಾಡೋದು ನಾವು ನೋಡಿದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದು 100ಕ್ಕೆ 100 ಸತ್ಯ ಅನ್ನೋಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ನೋಡಿರಿ ನೀವೆಲ್ಲ ಕಾಂಗ್ರೆಸ್ ಪಕ್ಷದ ಆಡಳಿತವನ್ನು. ನಾವು ಕೂಡ JDSನಲ್ಲಿ ಮೊದಲು ಸಾಕಷ್ಟು ಕನಸುಗಳಿಟ್ಕೊಂಡು ಗೆದ್ದು ಬಂದೀವಿ. ಏನಾದ್ರ ಮಾಡಬೇಕು, ನಮ್ಮಂಥವ್ರನ್ನ ಗೆಲ್ಸ್ಯಾರಂತಂದರೆ ಉಡಿ ತುಂಬಿ ದುಡ್ಡು ಕೊಟ್ಟು ನಮ್ಮಂಥ ಒಂದು ಸಾಮಾನ್ಯ ಮಹಿಳೆಯರನ್ನ ಗೆಲ್ಲಿಸ್ಯಾರಂದರೆ ಕ್ಷೇತ್ರಗಳಿಗೆ ಏನಾದರೂ ಮಾಡ್ಬೇಕಂತೇಳಿ ನಾವಾಗಲಿ ರಾಜಗೌಡ ಪಾಟೀಲ್ರಾಗಲಿ ಸಾಕಷ್ಟು ಕನಸುಗಳು ತಗೊಂಡ್ಬಂದಿವಿ ನಾವು. ಅದೆಲ್ಲ ಕನಸು ನುಚ್ಚುನೂರಿ ಆಗ್ಯದ. ಯಾಕಂತಂದರೆ ಇವತ್ತು ಈ ಭಾಗ್ಯಗಳ ನೆಪದಲ್ಲಿ ಇವತ್ತು ರಾಜ್ಯಕ್ಕೆ ಸಾಕಷ್ಟು ಎಲ್ಲ ಶಾಸಕರ ಹಕ್ಕುಗಳನ್ನು ಕಸ್ಕೊಂಡು ಯಾವುದೇ ಅನುದಾನ ಕೊಡದೇನೆ ಸಂಪೂರ್ಣ ಶೂನ್ಯ ರೀತಿಯಲ್ಲಿ ಇವತ್ತು ಸಾಗಿದ್ ನೋಡಿದರೆ ಮುಂದಿನ ದಿನಗಳಲ್ಲಿ ಈ ಒಂದು ಸರ್ಕಾರಕ್ಕೆ ಭವಿಷ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಇಲ್ಲಿ ಜಾತ್ಯತೀತ ಜನತಾದಳಕ್ಕೆ ಒಂದು ದೊಡ್ಡ ಪ್ರಮಾಣದ ಒಂದು ಶಕ್ತಿಯಾದ ಅಧಿಕಾರಕ್ಕೆ ಬರ್ತದ ಅನ್ನಂತ ಮಾತು ಹೇಳ್ತಾ ಇವತ್ತು ಎಲ್ಲರೂ ತಾವೆಲ್ಲರೂ ದಯಮಾಡಿ ನಾವೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ. ಇಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು 3 ಚುನಾವಣೆ ಎದುರಿಸಿದ್ರು ಅವರು, ಆದ್ರೂ ಕೂಡ ಎದೆಗುಂದದಾನೆ ಅವ್ರಿಗೇನು ಒಬ್ಬ ದೊಡ್ಡ ಚಿತ್ರನಟರವರು, ಅವರು ಅವರ ಒಂದು ಫೀಲ್ಡ್ನಲ್ಲಿ ಹೋಗಿ ಅವರೆಲ್ಲ ಒಂದು ಸಾಧನೆ ಮಾಡ್ಬೋದಾಗಿತ್ತು. ಇವತ್ತು ರಾಜ್ಯಾದ್ಯಂತ ಯಾಕೆ ಇಂಥ ಒಂದು ಕಾರ್ಯಕ್ರಮ ಹಾಕ್ಕೊಂಡಾರಂತಂದ್ರೆ ಇಲ್ಲಿ ತತ್ವ ಸಿದ್ಧಾಂತಗಳನ್ನ ನಂಬಿದಂತ ಒಬ್ಬ ಕಾರ್ಯಕರ್ತರು, ಮುಖಂಡರು, ಜಾತ್ಯತೀತ ಜನತಾದಳದಲ್ಲಿರ್ತಕ್ಕಂಥ ಎಲ್ಲ ಒಂದು ನಾಯಕರನ್ನ, ಕಾರ್ಯಕರ್ತರನ್ನ ಉಳಿಸ್ಕೋಬೇಕು, ರೈತರಿಗೆ ನ್ಯಾಯ ಕೊಡಬೇಕು, ಮಹಿಳೆಯರಿಗೆ ಒಂದು ಸ್ಥಾನಮಾನ, ಯುವಕರಿಗೆ ಒಂದು ಸಮಾನತೆ ಕೊಡಬೇಕು ಅನ್ನೋಂಥ ಕಾರಣದಿಂದ ಅವರು ಒಂದು ಕಾರ್ಯಕ್ರಮನ ಹಾಕ್ಕೊಂಡಾರ. ಎಲ್ಲ ಯುವಕರು ಅವ್ರಿಗೆ ಬೆಂಬಲಿಸ್ರಿ, ಹಿರಿಯರೆಲ್ಲರೂ ತಾವು ಅವರಿಗೆ ಮುಂದಿನ ದೊಡ್ಡ ರಾಜಕೀಯ ಭವಿಷ್ಯ ಬರಲಿ ಅಂತೇಳಿ ಆಶೀರ್ವಾದ ಮಾಡ್ರಿ. ಯಾಕಂದ್ರೆ ಈ ದೇವರಿಬ್ಬರಿಗೆ ಒಂದು ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗಿದೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಖಂಡಿತವಾಗಲೂ ಸನ್ಮಾನ್ಯ ಕುಮಾರಣ್ಣವ್ರ ಮೇಲೆ, ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವ್ರ ಮೇಲೆ ಇದ್ದೇ ಇರ್ತದ ಅನ್ನಂತ ಮಾತು ಹೇಳ್ತಾ ಎಲ್ಲ ಸಾಕಷ್ಟು ಹಿರಿಯರು ಮಾತಾಡೋರು ಅದಾರ. ನಾನು ಕೂಡ ನಾನು ಮಾತಾಡಬಾರ್ದು ಅನ್ಕೊಂಡಿದ್ದೆ, ಆದ್ರೆ ರಾಜಗೌಡ ಪಾಟೀಲ್ರು ಒಬ್ಬ ಮಹಿಳೆ ಶಾಸಕರಿದ್ರಿ, ಬಂದು ಎರಡು ಮಾತು ಆಡ್ರಿ ಅಂತ ಹೇಳಿದ್ರು. ನಿಜವಾಗ್ಲೂ ಅವ್ರು ನನಗೆ ಸೋದರ ಸಮಾನರು. ಅವ್ರು ಇಷ್ಟು ದೊಡ್ಡ ವ್ಯಕ್ತಿ ಅಂತಂತಂದ್ರೆ ಇಷ್ಟು ಸರಳವಾಗಿ ಅವರು ಮಾತಾಡ್ತಿರ್ತಾರ, ಕ್ಷೇತ್ರದ ಬಗ್ಗೆ ದೊಡ್ಡ ಪ್ರಮಾಣದ ಕಳಕಳಿ ಇಟ್ಕೊಂಡಾರ. ಅವರಿಗೆಲ್ಲ ಮುಂದಿನ ದಿನಗಳಲ್ಲಿ 2028ಕ್ಕೆ ದೊಡ್ಡ ಪ್ರಮಾಣದ ಒಂದು ಮತದಾನ ಮಾಡಿ ಅವರಿಗೆ ಅವಕಾಶ ಮಾಡಿ ಕೊಡ್ರಿ. ಅವರಿಗೆ ಒಂದು ಪಕ್ಷ ದೊಡ್ಡ ಒಂದು ಸ್ಥಾನಮಾನ ಗುರುತಿಸಿ ನಿಮ್ಮ ಸೇವೆ ಇನ್ನಿಷ್ಟು ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಕೊಡ್ತಾರ ಅನ್ನಂತ ಒಂದು ಮಾತಾಡ್ತಾ ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ. ಇನ್ನು ಮುಂದೆ ಅವರು ಮಾತಾಡೋಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೀನಿ. ನಿಮ್ಮೆಲ್ಲರ ನನ್ನಂಥ ಒಬ್ಬ ಶಾಸಕರನ್ನ ಕರೆದು ಸನ್ಮಾನಿಸಿದಂಥ ಈ ದೇವರಿಬ್ಬರಿಗೆ, ಎಲ್ಲ ಗುರು ಹಿರಿಯರಿಗೂ, ಪಕ್ಷದ ಮುಖಂಡರಿಗೂ, ಜಿಲ್ಲಾ ಅಧ್ಯಕ್ಷರಿಗೂ, ಎಲ್ಲ ಪಂಚಾಯತ್ ಸದಸ್ಯರಿಗೂ, ಜಿಲ್ಲಾ ಪಂಚಾಯತಿಯ ಸದಸ್ಯರು, ಮುಖಂಡರಿಗೆ ಎಲ್ಲರಿಗೂ ಒಂದ್ಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.